ರಂಗನಾಯಕಿ ಆದಮೇಲೆ ಮತ್ತೆ ಮತ್ತೆ ಯಾವ ಪ್ರಾಜೆಕ್ಟ್ ಮಾಡಿದ್ರಿ ಸರ್?
ನಾನು ರಂಗನಾಯಕಿ ಆದಮೇಲೆ ಆಕಾಶ ದೀಪ. ಆಕಾಶ ದೀಪ ಆದಮೇಲೆ ಇದೆ.
ಇದೆ. ಇದು ಇವತ್ತು ಸೀರಿಯಲ್ ಕಡೆ ದಿನ. ತುಂಬ ಖುಷಿ ಖುಷಿಯಿಂದ ಸ್ಟಾರ್ಟ್ ಮಾಡಿರ್ತೀರ ಪ್ರಾಜೆಕ್ಟು. ಇವಾಗ ಏನಾಗ್ತಿದೆ ಸರ್?
ತುಂಬ ಬೇಜಾರಾಗ್ತಾ ಇದೆ. ಒಳ್ಳೆ ಪ್ರಾಜೆಕ್ಟ್ ಆಗಿತ್ತು.
ಒಳ್ಳೆ ಪ್ರಾಜೆಕ್ಟ್ ಆ್ಯಕ್ಚುಲಿ ಇದು ಒಳ್ಳೆ ಪ್ರಾಜೆಕ್ಟು, ತುಂಬ ಚೆನ್ನಾಗಿತ್ತು ಕತೆ ಎಲ್ಲ.
ಹೌದು.
ಕಾರಣಾಂತರಗಳಿಂದ ಮುಗೀತಿದೆ.
ಮುಗೀತಿದೆ, ಬೇಜಾರಾಗ್ತಾ ಇದೆ.
ಅದು ಎಲ್ಲರ ಮುಖದಲ್ಲೂ ಕಾಣ್ತಿದೆ.
ಮುಗಿಯೋ ಕತೆ ಎಲ್ಲ ಮುಗಿಸ್ತಾ ಇದೆ.
ಹಾಂ,
ಲಾಕ್ ಮಾಡಕ್ಕೆ.
ಕೊನೆ ದಿನ ವ್ಲಾಗ್ ಶುರು ಮಾಡಿದ್ದಾರೆ.
ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಸರ್?
ನೋಡಬೇಕು ಯಾವುದು ಅಂತ.
ಹ್ಞೂ
ಎರಡು ಮೂರು ಲುಕ್ ಟೆಸ್ಟ್ ಆಗಿದೆ.
ನಿಮಗೆ ದೃಷ್ಟಿ ಬೊಟ್ಟಲ್ಲಿ ತುಂಬ ಇಷ್ಟವಾದಂಥ ಕ್ಯಾರೆಕ್ಟರ್ ಯಾವುದು ಸರ್?
ಅಬ್ವಿಯಸ್ಲಿ ನಂದೇ, ನನ್ನ ಕ್ಯಾರೆಕ್ಟ್ರೆ.
ನಿಮ್ಮ ಕ್ಯಾರೆಕ್ಟ್ರಾ? ಹಾಂ, ನಿಮ್ಮ ಹೆಂಡ್ತಿ ಅಷ್ಟು ಕಾಟ ಕೊಟ್ರೂ ನೀವು ಯಾಕೆ ದತ್ತನ ಹತ್ರ ಹೋಗಿ ಹೇಳಲಿಲ್ಲ?
ಹ್ಞೂ ಕತೆ ಮುಂದೆ ಹೋಗ್ಬೇಕಲ್ಲ, ನಾನು ಹೇಳ್ಬಿಟ್ರೆ ಕತೆ ಅಲ್ಲಿಗೆ ಮುಗ್ದೋಗ್ತಿತ್ತು. ಇವ ಹಾಂ ಅಬ್ರಪ್ಟಾಗಿ ಎಂಡ್ ಆಗ್ತಾ ಇತ್ತು. ಇವಾಗಲೂ ಅಬ್ರಪ್ಟಾಗಿ ಎಂಡ್ ಆಗ್ತಾ ಇದೆ.
ಇಂಡೈರೆಕ್ಟಾಗಿ
ಆದರೂ ಒಂದು ಸ್ವಲ್ಪ ದಿನ ದುಡಿಯೋ ಅವಕಾಶ ಸಿಕ್ತು. ಹೇಳ್ಬಿಟ್ಟಿದ್ರೆ ಅದು ಸಿಗ್ತಿರ್ಲಿಲ್ಲ.
ಇಂಡೈರೆಕ್ಟಾಗಾದರೂ ಹೇಳ್ಬೋದಿತ್ತಪ್ಪ, ಡೌಟ್ಸ್ ಆದ್ರು ಬರ್ಬೋದಿತ್ತು ದತ್ತಂಗೆ.
ಹಂಗೆ ಇಂಡೈರೆಕ್ಟಾಗಿ ಸ್ವಲ್ಪ ಹೇಳಿದ್ದೀನಿ, ಅವನು ಅರ್ಥ ಮಾಡ್ಕೊಳ್ಳಿಲ್ಲ ಪಾಪ, ಕಳಿಸ್ಬಿಟ್ರು.
ಹಾಂ ಹಾಂ, okay sir, all the best ನಿಮ್ಮ ಮುಂದಿನ ಪ್ರಾಜೆಕ್ಟ್ಗೆ. Thank you sir.
Thank you.
ಬನ್ನಿ, ಮೊದಲು ಹೋಗಿ ಅವಳಿಗೆ ಸಮಾಧಾನ ಮಾಡೋಣ ಬನ್ನಿ.
ಬನ್ನಿ ಮಾದೇವಣ್ಣ, ನಾವು ಹೋಗಿ ಅವಳಿಗೆ ಸಮಾಧಾನ ಮಾಡೋಣ ಬನ್ನಿ.
ಏನು ಹೆಂಗೆ ಸೆಟಪ್ ಇರ್ತದೆ ನೋಡಿ.
ಅಲ್ಲಿ ಹಿಂದೆ ಹಿಂದೆ ಬಾ,
Ready, roll,
Rolling
ಮುಂದೆ ಹಿಂದೆ ಇಲ್ಲಿಂದ ಹಿಂದೆ ಹೋಗಪ್ಪ, ಪರವಾಗಿಲ್ಲ.
ready, roll, silence.
rolling
ಹೆಂಗಿಂದ ಹೋದ್ರೆ
Sir, neutral pan ಮಾಡ್ಕೊಳ್ಳಿ ಒಂದು.
ರೆಡಿ.
Roll,
rolling.
Roll, action.
ಪಾರ್ಟಿಗೆ ಎಲ್ಲ ಅರೇಂಜ್ಮೆಂಟ್ಸು ಆಗಿದೆ. ಶತ್ರು ಸಾವಿನ ಸೆಲೆಬ್ರೇಟ್ ಮಾಡೋದಷ್ಟೇ ಬಾಕಿ. ಮನೇಲಿರೋ ಗ್ರಹಗಳೆಲ್ಲ ದೇವಸ್ಥಾನ ಸುತ್ತೋಕ್ ಹೋಗಿದೆ. ನಾನೀಗ ಬಿಂದಾಸಾಗಿ ಎಂಜಾಯ್ ಮಾಡ್ಬೋದು.
Train train. Welcome Karim. ನಾವು ಸಂಭ್ರಮಿಸೋ ದಿನ ಸ್ವಲ್ಪ ಲೇಟ್ ಆಯಿತು, ಆದರೂ welcome. Action.
Welcome Karim. ನಾವು ಸಂಭ್ರಮಿಸೋ ದಿನ ಸ್ವಲ್ಪ ಲೇಟ್ ಆಯ್ತು, ಆದ್ರೂ welcome, welcome to my house.
ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಸೈಲೆನ್ಸ್. ಟ್ರಾಲಿ ಬ್ಯಾಕ್, ಟ್ರಾಲಿ ಬ್ಯಾಕಿಂದ ಹೋಗಿ ಸರ್. ರೆಡಿ, ರೋಲ್. ಲೈಟ್ಸ್ ಆಗುತ್ತಾ?
ಮಗ ಈಗ ರೆಡಿ ಇರೋ. ರಾಜ್ಕುಮಾರ್ ಬನ್ನಿ ಬನ್ನಿ ಎಲ್ಲ ಬನ್ನಿ.
ರೋಲ್.
Action.
Welcome Kari.
Lights on. ಒಂದೊಂದು ಚಪ್ಪಾಳೆ ತಟ್ತಾ ಎಲ್ಲರೂ. Short trolley back.
ಏ ಒಂದು ವಾರ ಬೇಡ ಬಿಟ್ಟ ಬಿಟ್ಟ
ನೋಡಿದ್ರು ಅಪ್ಪು ನೋಡಿರಿ.
ರೋಲಿಂಗ್.
ಆಕ್ಷನ್. ರೆಡಿ ರೆಡಿ, ನಗ್ಬಾರ್ದು. ರೆಡಿ, ಐದು ನಿಮಿಷಕ್ಕೆ ವೈಡ್ ಮುಗಿಬೇಕು. ಗೊತ್ತಿಲ್ಲ ಏನ್ ಮಾಡ್ತೀರಾ ಗೊತ್ತಿಲ್ಲ.
ರೋಲಿಂಗ್.
Roll.
Rolling.
Action.
ನನ್ನ ಏಕವಚನದಲ್ಲಿ ಮಾತಾಡ್ಸ್ತೇನೆ. ದೃಷ್ಟಿ ಬಿಡು, ದೃಷ್ಟಿ.
ಬಿಟ್ಟು ದೃಷ್ಟಿ. ಕೋಪದಲ್ಲಿ ನೋಡಿ ಅವ್ರನ್ನ. ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವೈಡು ಹೇಗೆ ನಿನ್ನ ಮನ್ಸು ಬಂತು? ರೆಡಿ ರೆಡಿ ದೃಷ್ಟಿ. ರೋಲ್.
ರೆಡಿ.
ಹಂಗೆ ಹೇಳಿ. ಆ ಟೈಮಲ್ಲಿ ನೇತ್ರ ಮತ್ತೆ ಹೇಮ ಪೊಸಿಷನ್ ಕೊಟ್ಟಿದ್ವಲ್ಲ, ಅಲ್ಲಿ ಹೋಗಿ ನಿಂತ್ಕೋಬೇಕು. ರೋಲ್.
ಇಷ್ಟು ಬರ್ಬೇಡ ಕಣೋ.
ರೋಲ್.
ಎಲ್ಲಿ ಕೊಟ್ಟಿಲ್ಲ ಹಿಂಗೆ?
Roll sir, roll sir.
ಹಾಂ, ಯಾಕೆ ಹಿಂದೆ ಹೋಯ್ತೆ ಮತ್ತೆ?
ರೋಲಿಂಗ್.
ಆಕ್ಷನ್.
ಹೇಗೆ ನಿನಗೆ ಮನ್ಸು ಬಂತು?
ಹೋಗಪ್ಪ, ಹೋಗಮ್ಮ, ಹೋಗಿ.
ಟ್ರಾಲಿ ಹಿಂದೆ ಹೋಗ್ಬೇಕು.
ಒಂದ್ ಮೂರು.
ಇರಿ ಸರಿ ಸರ್, ಟ್ರಾಲಿ ಹಿಂದೆ ಇರು ಮಗ.
ರೆಡಿ, ರೋಲ್.
ಇಲ್ಲ, ಇಲ್ಲಿಂದ ಹಿಂದೆ ಹೋಗು, ಇಲ್ಲಿಂದ ಹಿಂದೆ ಹೋಗು. ಕರೆಕ್ಟಾಗಿ ಕಮಿಟ್ ಆಗ್ತಾರೆ. ರೆಡಿ.
ರೋಲ್.
ರೆಡಿ. ಅಷ್ಟೇ ಹೋಗಿ ಮಾರ್ಕೋ ತುಂಬ.
Rolling.
Silence. Roll.
Rolling.
Action.
ಹೇಗೆ ನಿನಗೆ ಮನ್ಸು ಬಂತು?
ಹೋಗಿ ನೋಡ್ತಾ ಇದ್ದೀರಾ? ಹೋಗಿ ಹೋಗಿ.
ಏಮ ರೈಟ್. ಏ ಸ್ಲೋ ಹೋಗ್ಬೇಕು.
ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ. ದೃಷ್ಟಿ ನೋಡ್ತಾ ಇರಿ. ಕಿಶೋರ್ ಬೈರಿ. ಥೂ ನಿನ್ ಜನ್ಮಕ್ಕೆ ಎಷ್ಟು ಎಷ್ಟು ಅಂತ ನಾಟಕ ಆಡ್ತೀಯ?
ಥೂ ನಿನ್ ಜನ್ಮಕ್ಕಿಷ್ಟು. ಏ ಎಷ್ಟು ಅಂತ ನಾಟಕ ಆಡ್ತೀಯ ನೀನು?
ದೃಷ್ಟಿ ಎಲ್ಲ ಸಾಕ್ಷಿ ರೆಡಿ ಮಾಡಿದೀವಿ.
ಟ್ರಾಲಿ ಸರ್.
ಕಿಶೋರಣ್ಣ, ಸುಮ್ಮನಿರಣ್ಣ.
ಎಲ್ಲ ಸಾಕ್ಷಿ ರೆಡಿ ಮಾಡಿದೀವಿ. ಸುಮ್ನಿರಣ್ಣ, ಕಿಶೋರಣ್ಣ.
ಹೋಗಿ ಇಬ್ರು ಎಕ್ಸಿಟ್ ಹೋಗಿ. ವೆಯ್ಟಿಂಗ್. ನಿನಗೆ ಈಗ ಕಾದಿದೆ.
ನಿಮಗೆ ಇವಾಗ ಕಾದಿದೆ.
ಬನ್ನಿ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಬಂದಲ್ಲಿ ಮುಂದೆ ಇಡಿ. ಹೋಗಿ. ಓಕೆ, ರೆಡಿ ಇಲ್ವೇನ್ರಾ? ಸರಿ ತೋರಿಸಿ.
ರೆಡಿ ರೋಲಿಂಗ್.
ಆಕ್ಷನ್.
ಅಂದ್ರೆ ನೀವ್ಯಾರು ದೇವಸ್ಥಾನಕ್ಕೆ ಹೋಗಿಲ್ವಾ?
ಮೂಮೆಂಟ್. ರಾಜ ಮುಂದೆ ಇರೋ. ನೋಡ್ತಾ ಇದೀರಾ, ನೋಡ್ತಾ ಇದೀರಾ, ನೋಡ್ತಾ ಇದೀರಾ.
ಸೊ ನಾನು
ಹಾ, ಹೋಗಮ್ಮ. ಹೋಗಿ ನಿಂತಿದ್ದೀರಾ, ನೋಡ್ತಾ ಇದ್ದೀವಿ. ಓಕೆ.
ಓಕೆ.
ನನ್ನನ್ನೇ ಏಕವಚನದಲ್ಲಿ ಮಾತಾಡ್ತೀಯಾ ಶರಾವತಿ ಅವರೇ? ಹಿಂಗ್ ಬರ್ತೀರಾ, ನೋಡ್ತಾ ಇದ್ದೀರಾ? ಹೋಗಿ. ದೃಷ್ಟಿಗೆ ಸಿಗಂಗಿಡಿ ಸ್ವಲ್ಪ ಮುಂದೆ ಹಾಕಿದ್ದೀರಾ. ಒಂದು ಮೂರು ಸರ್. ಹಾ, ನಡಿ ಸರ್. ನೋಡಿದ್ರು ಅಪ್ಪು ನೋಡಿರಿ.
ರೋಲಿಂಗ್.
ಆಕ್ಷನ್. ರೆಡಿ ರೆಡಿ, ನಗ್ಬಾರ್ದು. ರೆಡಿ, ಐದು ನಿಮಿಷಕ್ಕೆ ವೈಡ್ ಮುಗಿಬೇಕು. ಗೊತ್ತಿಲ್ಲ ಏನ್ ಮಾಡ್ತೀರಾ ಗೊತ್ತಿಲ್ಲ.
ರೋಲಿಂಗ್.
ರೋಲ್.
ರೋಲಿಂಗ್.
ಆಕ್ಷನ್.
ನನ್ನ ಏಕವಚನದಲ್ಲಿ ಮಾತಾಡ್ಸ್ತೇನೆ.
ದೃಷ್ಟಿ ಬಿಡು ದೃಷ್ಟಿ.
ಬಿಟ್ಟು ದೃಷ್ಟಿ. ಕೋಪದಲ್ಲಿ ನೋಡಿ ಅವ್ರನ್ನ. ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವೈಡು. ಹೇಗೆ ನಿನ್ನ ಮನ್ಸು ಬಂತು? ರೆಡಿ ರೆಡಿ ದೃಷ್ಟಿ ರೋಲ್.
ರೆಡಿ.
ನಾನ್ ನನ್ನ
ಹಂಗೆ ಹೇಳಿ. ಆ ಟೈಮಲ್ಲಿ ನೇತ್ರ ಮತ್ತೆ ಹೇಮ ಪೊಸಿಷನ್ ಕೊಟ್ಟಿದ್ವಲ್ಲ, ಅಲ್ಲಿ ಹೋಗಿ ನಿಂತ್ಕೋಬೇಕು. ರೋಲ್.
ಇಷ್ಟು ಬರ್ಬೇಡ ಕಣೋ.
ರೋಲ್.
ಎಲ್ಲಿ ಕೊಟ್ಟಿಲ್ಲ ಹಿಂಗೆ?
Roll sir, roll.
ಇಷ್ಟೇ. ಹಾಂ, ಯಾಕೆ ಹಿಂದೆ ಹೋಯ್ತೆ ಮತ್ತೆ?
ರೋಲಿಂಗ್.
ಆಕ್ಷನ್.
ಹೇಗೆ ನಿನಗ್ ಮನ್ಸ್ ಬಂತು?
ಹೋಗಪ್ಪ, ಹೋಗಮ್ಮ, ಹೋಗಿ.
ಟ್ರಾಲಿ ಹಿಂದೆ ಹೋಗ್ಬೇಕು.
ಒಂದ್ ಮೂರು.
ಇರಿ ಸರಿ ಸರ್, ಟ್ರಾಲಿ ಹಿಂದೆ ಇರು ಮಗ.
ರೆಡಿ, ರೋಲ್.
ಇಲ್ಲ, ಇಲ್ಲಿಂದ ಹಿಂದೆ ಹೋಗೋ, ಇಲ್ಲಿಂದ ಹಿಂದೆ ಹೋಗೋ. ಕರೆಕ್ಟಾಗಿ ಕಮಿಟ್ ಆಗ್ತಾರೆ. ರೆಡಿ.
ರೋಲ್.
ರೆಡಿ. ಅಷ್ಟೇ ಹೋಗಿ ಮಾರ್ಕೋ ತುಂಬ.
Rolling.
Silence. Roll.
Rolling.
Action.
ಹೇಗೆ ನಿನಗ್ ಮನ್ಸ್ ಬಂತು?
ಹೋಗಿ ನೋಡ್ತಾ ಇದ್ದೀರಾ? ಹೋಗಿ ಹೋಗಿ.
ಏಮ ರೈಟ್. ಏ, ಸ್ಲೋ ಹೋಗ್ಬೇಕು.
ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ. ದೃಷ್ಟಿ ನೋಡ್ತಾ ಇರಿ. ಕಿಶೋರ್ ಬೈರಿ. ಥೂ, ನಿನ್ ಜನ್ಮಕ್ಕೆ ಎಷ್ಟು ಎಷ್ಟು ಅಂತ ನಾಟಕ ಆಡ್ತೀಯ?
ಥೂ, ನಿನ್ ಜನ್ಮಕ್ಕಿಷ್ಟು. ಏ, ಎಷ್ಟು ಅಂತ ನಾಟಕ ಆಡ್ತೀಯ ನೀನು?
ದೃಷ್ಟಿ, ಎಲ್ಲ ಸಾಕ್ಷಿ ರೆಡಿ ಮಾಡಿದೀವಿ.
Trolley sir.
ಕಿಶೋರಣ್ಣ, ಸುಮ್ಮನಿರಣ್ಣ.
ಎಲ್ಲ ಸಾಕ್ಷಿ ರೆಡಿ ಮಾಡಿದೀವಿ. ಸುಮ್ನಿರಣ್ಣ, ಕಿಶೋರಣ್ಣ.
ಹೋಗಿ ಇಬ್ರು ಎಕ್ಸಿಟ್ ಹೋಗಿ. ವೆಯ್ಟಿಂಗ್. ನಿನಗೆ ಈಗ ಕಾದಿದೆ.
ನಿನ್ಗೆ ಇವಾಗ ಕಾದಿದೆ.
ಬನ್ನಿ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಬಂದಲ್ಲಿ ಮುಂದೆ ಇಡಿ. ಹೋಗಿ. ಓಕೆ, ರೆಡಿ ಇಲ್ವೇನ್ರಾ?